ಸೆಂಟ್ ಮೈಕಲ್ ಸಂಸ್ಥೆಯಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಆಗುತ್ತಿರುವ ಅನ್ಯಾಯದ ವಿರುದ್ಧ ಹೋರಾಟ ನಡೆಸಿದರೆ ಹೋರಾಟಗಾರರ ಹಾಗೂ ಪಾಲಕರ ವಿರುದ್ಧ ಸಂಸ್ಥೆಯವರು ವಿನಾಕಾರಣ ಪೊಲೀಸ್ ದೂರನ್ನ ನೀಡಿದರೆ ನಾವು ಕಾನೂನು ಹೋರಾಟಕ್ಕೆ ಸಿದ್ಧ ಎಂದು ವಿದ್ಯಾರ್ಥಿ ಒಕ್ಕೂಟದ ಅಧ್ಯಕ್ಷ ರಾಘು ನಾಯ್ಕ್ ತಿಳಿಸಿದರು. Karwar ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪಾಲಕರ ಜೊತೆ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ಸೆಂಟ್ ಮೈಕಲ್ ಅನುದಾನಕ್ಕೆ ಒಳಪಟ್ಟರೆ ಒಳಿತು. ಕದ್ರಾ, ಮಲ್ಲಾಪುರ, ಹಳಗಾದಿಂದ ವಿದ್ಯಾರ್ಥಿಗಳು ಬರ್ತಾರೆ. ಅನುದಾನ ಸಹಿತ ಆದ್ರೆ ಸರ್ಕಾರದ ಬಿಸಿಯೂಟ ಸಿಗ್ತದೆ. ಈಗ ಅದು ತಪ್ಪಿತ್ತು. ದಲಿತ ವಿದ್ಯಾರ್ಥಿಗಳಿಗೆ ಸಿಗುವ ಕೆಲ ಸೌಲಭ್ಯ ಸಿಗುತ್ತಿಲ್ಲ. ಸೆಂಟ್ ಮೈಕಲ್ ಶಾಲೆಯಲ್ಲಿ ಹತ್ತೊಂಬತ್ತು ಸಾವಿರ ರೂಪಾಯಿ ಫೀಸ್ ತೆಗೆದುಕೊಳ್ತಾ ಇದ್ದಾರೆ. ಅರವತ್ತು ವರ್ಷ ಸರ್ಕಾರದ ಸೌಲಭ್ಯ ಪಡೆದು ಈಗ ಸರ್ಕಾರದ ಹಿಡಿತ ತಪ್ಪಿಸಿಕೊಳ್ಳಲು ಕಾರಣ ಡೊನೇಷನ್ ಸಂಗ್ರಹದ ಉದ್ದೇಶ ಇದೆ. ಕೋಟ್ಯಾಂತರ ರೂಪಾಯಿ ಶುಲ್ಕ ಸಂಗ್ರಹ ಇದ್ರೂ ಬಿಸಿಯೂಟ ಕೊಡ್ತಾ ಇರಲಿಲ್ಲ. ಈಗ ಬಿಸಿಯೂಟ ಪ್ರಾರಂಭಿಸಿದ್ದಾರೆ ಎಂದರು. ನಗರದ ಸೆಂಟ್ ಜೋಸೆಫ್ ಪ್ರೌಢಶಾಲೆಯನ್ನ ಸರ್ಕಾರದ ಅನುಮತಿ ಇಲ್ಲದೆ ಪ್ರಾರಂಭಿಸಿದಾಗ ನಾನೇ ಮುಂದೆ ನಿಂತು ಸಚಿವ ದೇಶಪಾಂಡೆ ಮೂಲಕ ಪ್ರೌಢಶಾಲೆಗೆ ಅನುಮತಿ ಕೊಡಿಸಿದ್ದೆವು. ಆಗ ನನ್ನ ವಿರುದ್ಧ ಇವರು ಯಾಕೆ ಪತ್ರಿಕಾಗೋಷ್ಠಿ ನಡೆಸಿ ಆರೋಪ ಮಾಡಲಿಲ್ಲ? ಈಗ ಸೆಂಟ್ ಮೈಕಲ್ದಲ್ಲಿ ಸರ್ಕಾರದ ಅನುದಾನ ನಿರಾಕರಿಸಿ ವಿದ್ಯಾರ್ಥಿಗಳಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಶಾಲೆಯ ಕಮಿಟಿಯಲ್ಲಿ ಇಲ್ಲದವರು ನಮ್ಮ ಮೇಲೆ ಜಾತಿ ಧರ್ಮದ ಆರೋಪ ಮಾಡಿದ್ದಾರೆ. ಲಿಯೋ ಲೂಯಿಸ್ ಹಾಗೂ ಅವರ ಜೊತೆ ಇದ್ದವರ ಆಪಾದನೆಯಲ್ಲಿ ಹುರುಳಿಲ್ಲ. ಎಲ್ಲಾ ಸಮುದಾಯದವರು ಶಾಲೆಗೆ ಬರುತ್ತಿದ್ದಾರೆ. ಸೆಂಟ್ ಮೈಕಲ್ ಸಂಸ್ಥೆ ಹಾಳು ಮಾಡುವ ಉದ್ದೇಶ ಇಲ್ಲ. ನಮ್ಮ ಮೇಲೆ ಕೆಲ ಪಾಲಕರ ಮೇಲೆ ಪ್ರಕರಣ ದಾಖಲಿಸಿದ್ರೆ ನಾವು ಸಹ ಸಂಸ್ಥೆ ಹಾಗೂ ಶಿಕ್ಷಕರ ಮೇಲೆ ಪ್ರಕರಣ ದಾಖಲಿಸುತ್ತೇವೆ. ಸೆಂಟ್ ಮೈಕಲ್ ಶಾಲೆಯವರು ಹೋರಾಟಗಾರರ ಮೇಲೆ ದೂರು ದಾಖಲಿಸಲು ಹೋದ್ರೂ ಪೊಲೀಸರು ಪಾಲಕರ ಪರವಾಗಿ ನಿಂತರು ಎಂದು ರಾಘು ನಾಯ್ಕ್ ಹೇಳಿದ್ರು. ಸಂಸ್ಥೆ ಅನುದಾನ ಸಹಿತ ಆಗಬೇಕು ಎಂಬುದಷ್ಟೇ ನಮ್ಮ ಬೇಡಿಕೆಯಾಗಿದೆ ಎಂದರು. ಅಂಥೋನ್ ಫರ್ನಾಂಡಿಸ್ ನಮ್ಮ ಪರ ಇದ್ದವರು ತಕ್ಷಣ ಸಂಸ್ಥೆಯ ಪರವಾಗಿದ್ದಾರೆ. ಮಾಹಿತಿ ಹಕ್ಕಿನಡಿ ಸಂಸ್ಥೆಯ ಮಾಹಿತಿ ಪಡೆದಿದ್ದು ಸಂಸ್ಥೆಯ ವಿರುದ್ಧ ಕಾನೂನು ಹೋರಾಟ ಮಾಡಲಾಗುವುದು ಎಂದು ರಾಘು ನಾಯ್ಕ್ ಹೇಳಿದರು.
ಮತ್ತೆ ಏನು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ರು, ಹೊರಗಿಂದವರು ಬಂದ್ಕೊಂಡು ಆ ಶಾಲೆಯ ಹೆಸರನ್ನ ಹಾಳು ಮಾಡ್ತಾ ಇದ್ದಾರೆ ಅಂತ. ನಾನು ಈ ಪತ್ರಿಕಾ ಮುಖಾಂತರ ಅವರಿಗೊಂದು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನೋಡಿ ಲಿಯೋ ಲ್ಯೂಸ್ ಅವರೇ, ಇಲ್ಲಿ ನಾವು ಯಾವುದೇ ಧರ್ಮ ಮಾಡ್ಲಿಕ್ಕೆ ಬರಲಿಲ್ಲ. ಇಲ್ಲಿ ಕಾರವಾರ ಶಾಂತಿಪ್ರಿಯ ನಗರ, ಇಲ್ಲಿ ಯಾವುದೇ ಜಾತಿ ಪಾತಿ ಧರ್ಮ ಯಾವುದು ಕೂಡ ಇಲ್ಲ. ಇಲ್ಲಿ ನಾವು ವಿದ್ಯಾರ್ಥಿ ಒಕ್ಕೂಟದ ಅಧ್ಯಕ್ಷರು, ನಾವು ಎಲ್ಲ ಸಮಾಜನ ಎಲ್ಲ ವಿದ್ಯಾರ್ಥಿಗಳನ್ನ ಪ್ರೀತಿಯಿಂದ ನೋಡುವುದೇ ನಮ್ಮ ಒಂದು ಸಂಘಟನೆ. ಇದೇ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸೆಂಟ್ ಜೋಸೆಫ್ ಶಾಲೆಯಲ್ಲಿ ಕೂಡ ಇವ್ರದೇ ಸಂಸ್ಥೆ ಅದು ಸೆಂಟ್ ಜೋಸೆಫ್. ಈ ಶಾಲೆಯಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಏಳನೇ ತರಗತಿವರೆಗೆ ಅಷ್ಟೇ ಪರ್ಮಿಷನ್ ಇತ್ತು. ಎಂಟು, ಒಂಬತ್ತು, ಹತ್ತು, ಮೂರು ಅಂದ್ರೆ ಹೈಸ್ಕೂಲ್ ಪ್ರೌಢಶಾಲೆಗೆ ಪರ್ಮಿಷನ್ ಇಲ್ಲಾಗಿತ್ತು. ಏಕಾಏಕಿ ಪರ್ಮಿಷನ್ ಇಲ್ಲದೆ ವಿದ್ಯಾರ್ಥಿಗಳು ಕಂಗಾಲಾಗಿದ್ರು. ಏಳನೇತಿ ಪಾಸ್ ಆದವ್ರಿಗೆ ಎಂಟನೇತಿ ಅವ್ರು ಹೇಳ್ತಾ ಇದ್ರು ಡೈರೆಕ್ಟ್ ಆಗಿ ನೀವು ಬೇರೆ ಸ್ಕೂಲಿಗೆ ಹೋಗಿ ಅಂತ. ಮಕ್ಕಳು ಯಾಕೆ ಬರ್ತಾ ಇದ್ದಾರೆ? ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಶಿಕ್ಷಣ ಅಲ್ಲಿ ಸಿಗುತ್ತೆ ಅಂತ ಹೇಳ್ಕೊಂಡು ನಮ್ಮ ಸೆಂಟ್ ಜೋಸೆಫ್ಗೆ ಹೋಗ್ತಾ ಇದ್ರು. ಆದ್ರೆ ಇವರು ಏಕಾಏಕಿ ಪರ್ಮಿಷನ್ ಇಲ್ಲದೆ ಕಂಗಾಲಾಗಿ, ಯಾಕಂದ್ರೆ ಸರ್ಟಿಫಿಕೇಟ್ ಸಿಗುದಿಲ್ಲ ನಾಳೆ ಮಕ್ಕಳು ಪಾಸ್ ಆದ್ರೆ, ಪರ್ಮಿಷನ್ ಇಲ್ಲ.
ಅವಾಗ ನಾನೇ ನಾವೆಲ್ಲ ಪಾಲಕರು ಕೂಡ್ಕೊಂಡು ನಂದು ಮತ್ತು ಮುಂದಾಳತ್ವದಲ್ಲಿ ಹೋರಾಟ ಮಾಡಿ ಕೇವಲ ಎರಡೇ ಆದ್ರೂ ವಿದ್ಯಾರ್ಥಿ ನಾನು ಒಬ್ಬರೇ, ನಾನು ನನ್ನ ಸಂಘಟನೆನ ನಾನು ಯಾರನ್ನೂ ಕೂಡ ಕರ್ಕೊಂಡು ಅಲ್ಲಿ ಶಾಲೆಗೆ ಹೋಗ್ಲಿಲ್ಲ, ನಾನು ಒಬ್ಬನೇ ಹೋಗ್ತಾ ಇದ್ದೆ. ಯಾಕಂದ್ರೆ ಮತ್ತೆ ನಾಳೆ ಹೇಳೋದು ಬೇಡ, ಎಲ್ಲಾ ಸಂಘಟನೆದವರು ಮುತ್ತಿಗೆ ಹಾಕಿದ್ದಾರೆ ನಮ್ಮ ಶಾಲೆ ಹೇಳಿದ್ರು. ಸಂಸ್ಥೆನ ನೀವು ಹಾಳು ಮಾಡ್ಕೋಬೇಡಿ, ನಾವು ನಮ್ದೇನು ಒಂದೇ ಅನುದಾನ ಹೇಗಿತ್ತು ಸ್ಕೂಲು ಹಾಗೆ ಮಾಡಿ. ಯಾಕಂದ್ರೆ ನಮ್ಮ ಬಡ ವಿದ್ಯಾರ್ಥಿಗಳು ಕೂಡ ಅಲ್ಲೇ ಬರ್ತಾ ಇದ್ದಾರೆ, ಹಿಂದುಳಿದ ವಿದ್ಯಾರ್ಥಿಗಳು ಅಲ್ಲೇ ಬರ್ತಾ ಇದ್ದಾರೆ. ಅದಕ್ಕಾಗಿ ಅವ್ರಿಗೊಂದು ಬಿಸಿ ಊಟ ಸರ್ಕಾರದಿಂದ ಏನು ಸವಲತ್ತು ಸಿಗುತ್ತೋ ಅದನ್ನು ಕೊಡಿ ಅಂತ ಹೇಳ್ಕೊಂಡು ನಾವು ಅಷ್ಟೇ ಮನವರಿಕೆ ಮಾಡ್ತಾ ಇದ್ದೇವೆ ನಿಮ್ಮ ಹತ್ರ.
ಎಸ್ಎಫ್ ದೊಡ್ಡಣ್ಣನವರ್ ಮಾತನಾಡಿ, ರಾಜಕೀಯ ಕಾರಣದಿಂದ ಸೆಂಟ್ ಮೈಕಲ್ ಆಡಳಿತ ಮಂಡಳಿ ವರ್ತಿಸುತ್ತಿದೆ. ಸರ್ಕಾರಿ ಅಧಿಕಾರಿಗಳು ಸೆಂಟ್ ಮೈಕಲ್ ಶಾಲೆಯವರ ಧೋರಣೆಗೆ ಬೈದಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಸುದೇಶ್ ಮಹಾಲೆ, ಗಂಗಾಧರ್ ಹಳದನ್ಕರ್, ಸುಭಾಷ್ ಗುನ್ಗಿ, ದತ್ತಾನಂದ್ ರೇವಣ್ಕರ್, ರಾಜು ಅಣ್ವೇಕರ್ ರಾಜು ಅಣ್ವೇಕರ್ ಉಪಸ್ಥಿತರಿದ್ದರು. ಎಲೆಕ್ಟ್ರಿಕಲ್ಸ್ ಅಂಗಡಿ ಮಳಿಗೆಯೊಂದರ ಶಟರನ್ನ ಬಲವಾದ ಆಯುಧದಿಂದ ಎಳೆದು ತೆರೆದು ಅಂಗಡಿಯ ಒಳಹೊಕ್ಕ ಕಳ್ಳರು ಐದು ಸಾವಿರ ರೂಪಾಯಿಗೂ ಅಧಿಕ ಹಣವನ್ನ ಕದ್ದು ಪರಾರಿಯಾಗಿರುವ ಘಟನೆ ಭಟ್ಕಳ ತಾಲೂಕಿನ ಬೆಂಗ್ರೆಯಲ್ಲಿ ಬೆಳಕಿಗೆ ಬಂದಿದೆ. ಅಂಗಡಿಯು ಭಟ್ಕಳ ಬೆಂಗ್ರೆ ಗ್ರಾಮ ಪಂಚಾಯತ್ದ ಮಾವಿನಕಟ್ಟೆ ನಿವಾಸಿ ರಾಮಚಂದ್ರ ಮಂಜುನಾಥ್ ನಾಯ್ಕ್ ಎಂಬುವವರಿಗೆ ಸೇರಿದ್ದು, ರವಿವಾರ ರಾತ್ರಿ ಹನ್ನೊಂದು ಗಂಟೆಯಿಂದ ಸೋಮವಾರ ಬೆಳಿಗ್ಗೆ ಐದು ಗಂಟೆವರೆಗಿನ ಅವಧಿಯಲ್ಲಿ ಕೃತ್ಯ ನಡೆದಿರಬಹುದು ಎಂದು ಶಂಕಿಸಲಾಗಿದೆ. ಮುರುಡೇಶ್ವರ ಠಾಣಾ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಬೆರಳಚ್ಚು ತಜ್ಞರು ಸ್ಥಳಕ್ಕೆ ಭೇಟಿ ನೀಡಿ ಮಾಹಿತಿ ಕಲೆ ಹಾಕಿದ್ದಾರೆ. ಸಿಸಿಟಿವಿ ದೃಶ್ಯಗಳನ್ನ ಆಧರಿಸಿ ಕಳ್ಳರ ಜಾಡನ್ನ ಪತ್ತೆ ಹಚ್ಚುವ ಪ್ರಯತ್ನ ನಡೆಸಲಾಗುತ್ತಿದೆ. ಬೆಂಗ್ರೆ ವ್ಯಾಪ್ತಿಯಲ್ಲಿ ಕಳ್ಳತನ ಪ್ರಕರಣಗಳು ಹೆಚ್ಚಾಗಿದ್ದು ಸಾರ್ವಜನಿಕರಲ್ಲಿ ಆತಂಕ ಮನೆ ಮಾಡಿದೆ. ಕಳೆದ ಒಂದು ವರ್ಷಗಳ ಅವಧಿಯಲ್ಲಿ ಮೂವತ್ತಕ್ಕೂ ಹೆಚ್ಚು ಲಾರಿ, ಹಿಟಾಚಿ, ಜೆಸಿಬಿ ಬ್ಯಾಟರಿಗಳನ್ನ ಕದ್ದು ಸಾಗಿಸಲಾಗಿದೆ. ಬೆಂಗ್ರೆ ಕ್ರಾಸ್ನಲ್ಲಿರುವ ದೇವಸ್ಥಾನದ ಬಾಗಿಲನ್ನ ಎರಡು ಮೂರು ಬಾರಿ ಒಡೆದು ಹಣಕ್ಕಾಗಿ ಕಳ್ಳರು ತಡಕಾಡಿದ್ದಾರೆ. ಪೊಲೀಸರ ನಿರ್ಲಿಪ್ತತೆಯ ಕಾರಣದಿಂದಾಗಿ ಅವರಿಗೆ ದೂರು ನೀಡಲು ಹಿಂದೇಟು ಹಾಕುವಂತೆ ಆಗಿದೆ. ಕಳೆದ ಒಂದು ವರ್ಷಗಳ ಅವಧಿಯಲ್ಲಿ ಪೊಲೀಸರು ವೃತ್ತಿಪರತೆಯನ್ನೇ ಮರೆತು ಬಿಟ್ಟಿದ್ದಾರೆ. ದಿನ ಬೆಳಗಾದ್ರೆ ಪೊಲೀಸರ ಓಡಾಟ ಬೇರೆ ಉದ್ದೇಶವನ್ನೇ ಹೊಂದಿರುತ್ತದೆ ಎಂದು ಸ್ಥಳೀಯರು ಆರೋಪಗಳ ಸುರಿಮಳೆಗೈಯುತ್ತಿದ್ದಾರೆ.
ಅದು ಮಾಡಿದ್ವಿ ಈ ಸಲ. ಆದರೆ ನಿಮ್ಮ ಸಹಕಾರ ಎಲ್ಲರೂ ಇರಲಿ ಅಂತೇಳಿ. ಏನು ಫೋಟೋ ತಗೋ. ಆದರ್ಶ ಯುವ ಸಂಘದವರು ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಅಲ್ಲಿ ಲೋಕೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ನಮ್ಮದು ಜೋಡ ತಾಲೂಕಿನ ಕುಣಬಿ ಸಮಾಜದ, ಅದೇ ಥರ ಗೋವಾ ರಾಜ್ಯದ ಕುಣಬಿ ಸಮಾಜದಲ್ಲಿ ಕಳೆದ ಇಪ್ಪತ್ತೆರಡು ವರ್ಷದಿಂದ ಲೋಕೋತ್ಸವ ಅಂದರೆ ಸ್ಥಳೀಯವಾಗಿ ಸಂಸ್ಕೃತಿ ಮತ್ತು ಗ್ರಾಮೀಣ ಕಲೆ, ಏನು ನಾವು ಕಿರು ಉತ್ಪನ್ನ, ನಮ್ಮದು ಏನು ಸಾಂಪ್ರದಾಯಿಕ ಉತ್ಪನ್ನ ಇರ್ತದೆ, ಅದನ್ನು ಉಳಿಸ್ಬೇಕು ಅಂತ ಹೇಳ್ಕೊಂತು ಈ ಈ ಸಲ ಏನು ಗೋವಾ ರಾಜ್ಯದ ಸಭಾಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ರಮೇಶ್ ತವಡ್ಕರ್ ಅವ್ರ ನೇತೃತ್ವದಲ್ಲಿ ಅವರು ಆದರ್ಶ ಯುವ ಸಂಘ ಅಂಥೇಳಿ ಅವ್ರದ್ದು ಸಂಘದೊಳಗಿಂದ ಡಿಸೆಂಬರ್ ಬರುವ ಡಿಸೆಂಬರ್ ಆರರಿಂದ ಹತ್ತನೇ ತಾರೀಕು ಒಳಗೆ ಒಂದು ಲೋಕೋತ್ಸವ ದೊಡ್ಡ ಪ್ರಮಾಣದಲ್ಲಿ ರಾಷ್ಟ್ರೀಯ ಕಾರ್ಯಕ್ರಮ ನಡೀತಾ ಇದೆ ಕಾಣಕೋಣದಲ್ಲಿ. ಅದರ ಒಂದು ಭಾಗವಾಗಿ ಗಡಿ ಜಿಲ್ಲೆ ನಮ್ಮ ಜ ಕರ್ನಾಟಕದ ಜೋಯಿಡಾ ತಾಲೂಕಿನ ಕಾರವಾರದಲ್ಲಿ, ಜೋಯಿಡಾ ತಾಲೂಕಲ್ಲಿ ಇರುವಂಥ ಕುಣಬಿಗಳನ್ನು ಮತ್ತು ಜೋಯಿಡಾ ತಾಲೂಕಿನಲ್ಲಿರುವಂತಹ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥ ವ್ಯಕ್ತಿಗಳನ್ನು, ಅಂದರೆ ಅಭಿವೃದ್ಧಿ, ತಾಲೂಕು ಅಭಿವೃದ್ಧಿ ಮಾಡಲಿಕ್ಕೆ ಯಾರ್ಯಾರು ಕೈ ಜೋಡಿಸಿದಾರ ಅವರನ್ನು ಕನಿಷ್ಠ ಒಂದು ನೂರು ಜನಕ್ಕೆ ಗುರುತಿಸಿ ಅವರನ್ನು ಸನ್ಮಾನ ಮಾಡುವಂಥ ಕಾರ್ಯಕ್ರಮವನ್ನು ಬರುವ ಇಪ್ಪತ್ತ್ಮೂರನೇ ತಾರೀಕು ಗುರುವಾರಂದು ಇಲ್ಲಿ ಕುಣಬಿ ಭವನದಲ್ಲಿ ಇಟ್ಕೊಂಡಿದ್ದಾರೆ. ಅದು ಆದರ್ಶ ಯುವ ಸಂಘ ಮತ್ತು ನಮ್ಮ ಕುಣಬಿ ತಾಲೂಕಾ ಕುಣಬಿ ಸಮಾಜ ಸಂಯೋಗದಲ್ಲಿ ಬೆಳಗ್ಗೆ ಹತ್ತು ಗಂಟೆಗೆ ಇಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅವರು ಗೋವಾ ರಾಜ್ಯ ಸಭಾಧ್ಯಕ್ಷರಾದ ಶ್ರೀ ರಮೇಶ್ ತವಡ್ಕರ್ ಅವರ ಉಪಸ್ಥಿತಿಯಲ್ಲಿ, ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ನಮ್ಮ ಸ್ಥಳೀಯ ಎಮ್ ಎಲ್ ಸಿ ಆದ ಗಣಪತಿ ಉಳ್ವೇಕರ್, ಶಾಂತಾರಾಮ್ ಸಿದ್ದಿ, ಮಾನ್ಯ ಸುನೀಲ್ ಹೆಗಡೆ ಅವರು ಅವರ ಉಪಸ್ಥಿತಿಯಲ್ಲಿ ಇಲ್ಲಿ ಇಲ್ಲಿನ ಗಣ್ಯರ ವ್ಯಕ್ತಿತ್ವಗಳನ್ನು ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ತಾಲೂಕಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಂತೇಳಿ ಮುಖಾಂತರ ನಾನು ಚ ಆಗ್ರಹಿಸ್ತಾ ಇದ್ದೀನಿ, ಕೇಳ್ತಾ ವಿನಂತಿ ಮಾಡ್ತಾ ಇದ್ದೀನಿ. ಆಮೇಲೆ ಈ ಏನು ನೂರು ಜನ ಏನು ಮಾಡಿದ್ದಾರೆ, ಏನು ಯಾವುದೇ ರಾಜಕೀಯ ಪಕ್ಷದಲ್ಲ, ಒಂದು ಗೋವಾ ರಾಜ್ಯದಲ್ಲಿರುವಂಥ ಆದರ್ಶ ಸಂಘ ಕುಣಬಿ ಸಂಘನೇ ಅದು ಸೇಮ್. ಮತ್ತು ಇಲ್ಲಿ ಕುಣಬಿ ಸಂಘ ಜಾಯಿಂಟ್ ಸೇರಿ ಒಂದು ಅವ್ರಿಗೆ ಆಮಂತ್ರಣ ಕೊಡಲಿಕ್ಕೆ ಬರ್ತಾ ಇದ್ದಾರೆ. ಆ ಆರನೇ ತಾರೀಕು ಅವ್ರಿಗೆ ಆಮಂತ್ರಣ, ಅದು ಬಿಫೋರ್ ಇಲ್ಲಿ ಒಂದು ಸನ್ಮಾನ ಕಾರ್ಯಕ್ರಮ ಹಿಂಗೆ ಇಟ್ಕೊಂಡಿದ್ದಾರೆ. ಸೊ ಎಲ್ಲರೂ ಈ ತಾಲೂಕಿನಲ್ಲಿ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಕೈ ಜೋಡಿಸಬೇಕು ಮತ್ತು ಆರನೇ ತಾರೀಕು ಅವರೇನು ಆಮಂತ್ರಣ ಕೊಡ್ತಾಯಿದ್ದಾರೆ ಆ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಭಾಗಿಯಾಗಬೇಕಂತೇಳಿ ನಾನು ನಿಮ್ಮ ಮುಖಾಂತರ ವಿನಂತಿ ಮಾಡ್ತಾಯಿದ್ದೀನಿ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.